Hi friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಮುಸ್ಲಿಂ ಸ್ಟೈಲ್ ಬಿರಿಯಾನಿ ಮಾಡ್ತಾಯಿದ್ದೀವಿ, ಸೀಕ್ರೆಟ್ ಬಿರಿಯಾನಿ. ಅವ್ರು ಏನು ಸೀಕ್ರೆಟ್ ಹಾಕ್ತಾರೆ, ಅವ್ರ ಮನೆ ಬಿರಿಯಾನಿ ಏನಕ್ಕೆ ಅಷ್ಟೊಂದು ಚೆನ್ನಾಗಿರುತ್ತೆ ಅಂತ ಬನ್ನಿ ನೋಡೋಣ. ಎಣ್ಣೆ ನೂರೈವತ್ತು ಗ್ರಾಮ್ ಎಣ್ಣೆ ಹಾಕಿ ಒಂದು ಕೆ ಜಿ ಬಿರಿಯಾನಿಗೆ. ಅದಕ್ಕೆ ಒಂದು ಏಳು ಎಂಟು ಏಲಕ್ಕಿ, ಒಂದು ಹತ್ತು ಲವಂಗ, ಒಂದು ಐದು ಪೀಸು ಚಕ್ಕೆ ಹಾಕೊಳ್ಳೋಣ. ಇದಕ್ಕೆ ಬೇಕಿರೋ ಸಾಮಗ್ರಿಗಳು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ, ಮೆಣಸಿನ್ಕಾಯಿ, ಟೊಮೊಟೊ. ಎಣ್ಣೆ ಚೆನ್ನಾಗಿ ಕಾದ ಮೇಲೆ ಈರುಳ್ಳಿ ಹಾಕ್ಕೊಳ್ಳೋಣ. ಒಂದು ಕೆ ಜಿಗೆ ಒಂದು ಐದು ಆರು ಈರುಳ್ಳಿ ಹಾಕ್ಕೊಳ್ಳಿ. ಚೆನ್ನಾಗಿ ಗೋನ್ ಗೋಲ್ಡನ್ ಬ್ರೌನ್ ಆಗಬೇಕು, ಅದುವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಅದು ಎಷ್ಟು ಈರುಳ್ಳಿ ಬ್ರೌನ್ ಕಲರ್ ಬರುತ್ತೋ ಅಷ್ಟು ಬಿರಿಯಾನಿ ತುಂಬಾ ಚೆನ್ನಾಗಿರುತ್ತೆ.
ಈರುಳ್ಳಿ ಚೆನ್ನಾಗೆ ಬ್ರೌನ್ ಕಲರ್ ಆಗಬೇಕು, ಅದುವರೆಗೂ ಕೈ ಆಡಿಸ್ತಾನೆ ಇರಬೇಕು. ಈರುಳ್ಳಿ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀರಾ ಬಿರಿಯಾನಿ ಕೂಡ ಅಷ್ಟು ಚೆನ್ನಾಗಿ ಬರುತ್ತೆ. ತಾಳ್ಮೆಯಿಂದ ಈರುಳ್ಳಿನ ಫ್ರೈ ಮಾಡಬೇಕು. ಇದು ನಾನು ಕುಕ್ಕರಲ್ಲಿ ಹಾಕ್ಕೊಂಡಿದ್ದೀನಿ, ಯಾಕೆ ಅಂದ್ರೆ ನಾನು mutton biryani ಮಾಡ್ತಾಯಿರೋದು, ಅದಕ್ಕಾಗಿ ಕುಕ್ಕರಲ್ಲಿ ಬೇಯಿಸ್ಕೊಂಡು ಅದಾದಮೇಲೆ ದಮ್ ಕಟ್ಕೊಂಡ್ರೆ ಬಿರಿಯಾನಿ ಆಗುತ್ತೆ. ಇವಾಗ ನಾನು ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಅದು ನೂರು ಗ್ರಾಮ್, ಇದು ನೂರು ಗ್ರಾಮು, ಒಟ್ಟಿಗೆ ಇದು ಮಾಡಿ ಎರಡು ಇನ್ನೂರು ಗ್ರಾಮ್ ಆಗಿದೆ. ಇನ್ನೂರು ಗ್ರಾಮ್ ಅಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ಹಾಕಿದ ತಕ್ಷಣ ಎಲ್ಲನೂ ಹಾಕ್ಬಾರ್ದು. ಈರುಳ್ಳಿ ಆದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಫ್ರೈ ಆಗಲಿ ಇನ್ನು. ಇದ್ರ ಜೊತೆಗೆ ಅಚ್ಚ ಖಾರದ ಪುಡಿ, ನಿಮಗೆ ಖಾರಕ್ಕೆ ತಕ್ಕಷ್ಟು, ಸರಿನಾ? ನಾನು ಒಂದೂವರೆ ಸ್ಪೂನ್ ಹಾಕ್ತಾಯಿದ್ದೀನಿ ಮೀಡಿಯಮ್ ಖಾರಕ್ಕೆ. ಅರ್ಶಿನದ ಪುಡಿ ಅರ್ಧ ಟೀ ಸ್ಪೂನ್ ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಫ್ರೈ ಮಾಡ್ದ ಮಾಡ್ಕೋಬೇಕು. ಅದಾದಮೇಲೆ ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆ ಬಿಡೋವರೆಗೂ. ಚೆನ್ನಾಗಿ ಫ್ರೈ ಆದಮೇಲೆ ಮತ್ತೆ ಟೊಮೊಟೊ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು, ಎಣ್ಣೆ ಬಿಡಬೇಕು. ಅದಾದಮೇಲೆ ಮಟನ್ ಒಂದು ಕೆ ಜಿ ಹಾಕಿ ಅದನ್ನು ಚೆನ್ನಾಗಿ ಫ್ರೈ ಮಾಡಿ. ಮಟನ್ನು ಒಂದು ನಾಲ್ಕು ಐದು ವಿಸಿಲ್ ಬರ್ಸ್ಕೋಬೇಕು. ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀರಾ ಅಷ್ಟು ಚೆನ್ನಾಗಿ ಬಿರಿಯಾನಿ ನಿಮಗೆ ಬರುತ್ತೆ.
ಮತ್ತು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಇದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಬಿರಿಯಾನಿಗೆ ಅಕ್ಕಿಗೆ ಬೇರೆ ಹಾಕ್ತೀನಿ. ಮಾಮೂಲಿ ನೀವು ಸಾಂಬಾರಿಗೆ ಗ್ರೇವಿಗೆ ಎಷ್ಟು ಹಾಕತ್ತೀರಾ ಅಷ್ಟು ಉಪ್ಪು ರುಚಿ ನೋಡಿಬಿಟ್ಟು ಹಾಕ್ಕೊಳ್ಳಿ. ಅದಾದಮೇಲೆ ಇದು ನೂರೈವತ್ತು ಗ್ರಾಮು ಮೊಸರು. ನಾವು ಟೇಸ್ಟಿಂಗ್ ಪೌಡ್ರು ಕಲರು ಏನು ಕೂಡ ಹಾಕಂಗಿಲ್ಲ ಇವಾಗಲೇ. ಟೇಸ್ಟಿಂಗ್ ಪೌಡ್ರಂತೂ ನಾನು ಹಾಕೇ ಇಲ್ಲ. ನಿಂಬೆಹಣ್ಣು ಒಂದು ನಿಂಬೆಹಣ್ಣು ಹಾಕಿದ್ದೀನಿ ನಾನು. ಈ ಕುಕ್ಕರ್ ಇಟ್ಟು ಐದು ವಿಸಿಲ್ ಬಡ್ಸ್ಕೋಬೇಕು. ಅದಾದಮೇಲೆ ಪಕ್ಕದಲ್ಲಿ ಇನ್ನೊಂದು ಪಾತ್ರೆ ಇಟ್ಟು ಬಿಸಿನೀರಿಟ್ಟು ಅದಕ್ಕೆ ನಾನು ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಪುದೀನ, ಒಂದು ಟೀ ಸ್ಪೂನಷ್ಟು ಎಣ್ಣೆ, ಅರ್ಧ ಹೋಲು ನಿಂಬೆಹಣ್ಣು ಹಾಕಿದ್ದೀನಿ. ಇದು ಕುದೀತಾ ಇದ್ದಂಗೆ ಅರ್ಧ ಅವರ್ ನೆನೆಸಿರೋ ಬಾಸುಮತಿ ರೈಸ್ ಹಾಕ್ತಾಯಿದ್ದೀನಿ ನಾನು. ನೀವು ಬುಲೆಟ್ ರೈಸ್ ಕೂಡ ಹಾಕೋಬೋದು, ಇಲ್ಲ ಜೀರಾ ರೈಸ್ ಕೂಡ ಹಾಕೋಬೋದು, ಚೆನ್ನಾಗಿರುತ್ತೆ. ಜೀರಾ ರೈಸ್ ಟೇಸ್ಟ್ ಚೆನ್ನಾಗಿರುತ್ತೆ. ಇದಕ್ಕೆ ಉಪ್ಪು ಹಾಕ್ಕೊಳ್ಳಿ, ಪರವಾಗಿಲ್ಲ, ಸ್ವಲ್ಪ ಜಾಸ್ತಿ ಆದರೂ ಏನೂ ಆಗಲ್ಲ. ಯಾಕೆ ಅಂದರೆ ಇದು ನೀರನ್ನ ನಾವು ಬಸಿತೀವಿ, ಅದಕ್ಕಾಗಿ. ಗ್ರೇವಿ ರೆಡಿಯಾಗಿದೆ ನೋಡಿ. ಆ ಗ್ರೇವಿನ ಇನ್ನೊಂದು ಪಾತ್ರೆ ತಗೊಂಡು ಅದಕ್ಕೆ ಕೆಳಗಡೆ ಭಾಗದಲ್ಲಿ ಸ್ವಲ್ಪ ಗ್ರೇವಿ ಸ್ವಲ್ಪ ಗ್ರೇವಿ ಮಟನ್ ಹಾಕ್ಬಿಟ್ಟು ಸ್ವಲ್ಪ ರೈಸು ರೈಸ್ನ ಹಾಕಿ ನಾವು ದಮ್ ಕಟ್ಟೋದಕ್ಕೆ layer biryani, ಇದು dum biryani. ಮೇಲೆ ರೈಸ್ ಹಾಕ್ತಾಯಿದ್ದೀನಿ. ಅರ್ಧ ಫಿಫ್ಟಿ ಭಾಗ ಬೆಂದಿರಬೇಕು ರೈಸು. ಅದಾದಮೇಲೆ ಮತ್ತೆ ನಾನು ಗ್ರೇವಿ ಹಾಕ್ತಾಯಿದ್ದೀನಿ. ಎರಡು ಲೇಯರ್ ಎರಡು ಗ್ರೇವಿ ಹಾಕಿದ್ದೀನಿ. ನೆಕ್ಸ್ಟ್ ಅದ್ರ ಮೇಲೆ ಮತ್ತೆ ಫಿಫ್ಟಿ ಪರ್ಸೆಂಟ್ ಬೇದಿ ಬೆಂದಿರೋ ರೈಸ್ ಹಾಕ್ತಾಯಿದ್ದೀನಿ. ಆಯಿತು, ಎಲ್ಲ ಹಾಕಿದ್ಮೇಲೆ ಲಾಸ್ಟಲ್ಲಿ ಪುದೀನ ಕೊತ್ತಂಬರಿ ಸೊಪ್ಪು ಮೇಲೆ ಹಾಕ್ತಾಯಿದ್ದೀನಿ. ರೆಡ್ ಲೆಮನ್ ಕಲರ್ ಹಾಕ್ತಾಯಿದ್ದೀನಿ, ಮತ್ತು ಗ್ರೀನ್ ಕಲರ್ ಹಾಕ್ತಾಯಿದ್ದೀನಿ. ಫುಡ್ ಕಲರು ಆಪ್ಷನಲ್, ನಿಮಗೆ ಬೇಕು ಅಂದರೆ, ಇಲ್ಲಾಂದರೆ ಬಿರಿಯಾನಿ ನ್ಯಾಚುರಲ್ ಕಲರೇ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ದಮ್ಮಾಗಿದೆ ಇದು. ಹದಿನೈದು ನಿಮಿಷ ಮೀಡಿಯಮ್ ಫ್ಲೇಲ್ ಬಿಡಬೇಕು, ತುಂಬಾ ಚೆನ್ನಾಗಿರುತ್ತೆ. ಇದು ನೋಡಿ ಹೇಗಿದೆ ಅಂತ, ಕಲರು ನ್ಯಾಚುರಲ್ ಕಲರೇ ಎಷ್ಟು ಕ್ಲೀನಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೆ ನಾವು ಕಲರ್ ಹಾಕಲೇ ಬೇಕಾಗಿಲ್ಲ ಅನಿಸುತ್ತೆ. ನೋಡಿ ಹೇಗಿದೆ, ಸೂಪರಾಗಿದೆ. ಇವಾಗ ನಾನು ನೋಡ್ತಾ ಇದ್ರೆ ನನಗೆ ತಿನ್ನಬೇಕು ಅಂತ ಆಸೆ ಆಗ್ತಿದೆ, ತುಂಬಾ ಚೆನ್ನಾಗಿದೆ. ವಾವ್, ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ನೋಡಿ.
ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಕೂಡ ಟ್ರೈ ಮಾಡಿ, ಕರೆಕ್ಟಾಗಿ ಬರುತ್ತೆ. ನಾನು ಹೇಳ್ಕೊಟ್ಟ ಹದದಲ್ಲೇ ಮಾಡಿ. ಸೀಕ್ರೆಟು ಅಂದರೆ ಸಿಂಪಲಾಗಿ ನಾನು ಹೇಗೆ ಮಾಡಿದ್ದೀನಿ ಹಾಗೆ ಮಾಡಿ. ಈ ಥರನೇ ಎಲ್ಲರೂ ಈ ಥರನೇ ಮಾಡೋದು. ಅದಾಕಿ ಟೇಸ್ಟಿಂಗ್ ಪೌಡರ್ ಹಾಕಿ, ಮತ್ತೇನೇನೋ ಹಾಕಿ, ಮಸಾಲೆ ರುಬ್ಬಾಕಿ, ಅದೆಲ್ಲ ಏನೂ ಇಲ್ಲ. ಇಷ್ಟೇ ಇಷ್ಟೇ ನಾವುಗಳು ಮಾಡೋದು. ಮತ್ತು ಇದು ಕಬಾಬ್ಗೆ ಕಬಾಬ್ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ನಿಂಬೆಹಣ್ಣು, ಅಚ್ಚ ಖಾರದ ಪುಡಿ, ಸ್ವಲ್ಪ ಅರಿಶಿನ ಪುಡಿ ಹಾಕಿ, ಗರಂ ಮಸಾಲ, ಸ್ವಲ್ಪ ಜೀರಾ ಪೌಡರ್, ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಪೌಡರ್ ಅಷ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಮಿಕ್ಸ್ ಮಾಡಿ ಒನ್ ಅವರು ಮ್ಯಾರಿನೇಟ್ ಆಗೋಕ್ಕೆ ಬಿಡಬೇಕು. ಆಗಿದೆ, ಇದು ಮಿಕ್ಸ್ ಆಗಿದೆ. ಒನ್ ಅವರ್ ಇಟ್ಟಿದೆ. ಅದನ್ನು ಕಬಾಬ್ಗೆ ಎಣ್ಣೆ ಬಿಸಿ ಮಾಡಿ ಕಬಾಬ್ ಮಾಡ್ಕೋಬೇಕು ಅಷ್ಟೇ. ಸಿಂಪಲ್ ರೆಸಿಪಿ ಬಿರಿಯಾನಿ ಮತ್ತು ಕಬಾಬ್. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you. ಕಬಾಬು ಕೂಡ ರೆಡಿಯಾಗಿದೆ.